ನಮ್ಮ ವರ್ತಕ ವರ್ತಕರ ಸಂಘದಿಂದ ನಮ್ಮ ನರ್ಸ್ ನರಸಪ್ಪ ಡಾಕ್ಟರೇಟ್ ಪದವಿ ಬಂದಿದೆ. ಅದು ಇಲ್ಲೆಲ್ಲೂ ಅಲ್ಲ, ಚೆನ್ನೈನಲ್ಲಿ ಚೆನ್ನೈನಲ್ಲಿ ಪಾಂಡಿಚೇರಿಯಲ್ಲಿ ಎಷ್ಟೋ ವಿದ್ವಾಂಸರು ಸತ್ತಿಯವರು ಅದರಲ್ಲಿ ಚೆನ್ನಾಗಿ ಒಂದು ಪ್ರಶಸ್ತಿ ಪಡ್ಕೊಂಡಿರೋದ್ರಿಂದ ಪ್ರಶಸ್ತಿ ಬಂದಿದೆ.
ಪಾಂಡಿಚೇರಿ.
ಸುಮ್ಮನೆ ಯಾರಿಗೂ ಕೊಡೋದಿಲ್ಲ. ಯಾಕಂದ್ರೆ ಇದು ಪ್ರತಿ ರಂಗದಲ್ಲಿ ಇವರು ಸುಮಾರು ಬುಕ್ಗಳು ಮತ್ತೆ ಕಾದಂಬರಿ ಮತ್ತೆ ಸಾಹಿತ್ಯಗಳು ಈ ತರ ನಾಟಕ ನಾಟಕದಲ್ಲಿ ಅದೆಲ್ಲ ತೋರಿಸಿರೋದ್ರಿಂದ ಇವ್ರು ನಮ್ಮ ಕರ್ನಾಟಕ ಪ್ರಶಸ್ತಿ ಬರ್ಬೇಕಾದ್ರೆ ಸುಮ್ಮನೆ ಹುಡುಗಾಟ ಅಲ್ಲ.
ನಾಟಕ.
ಇಂಥ ವ್ಯಕ್ತಿನ ನಮ್ಮ ವರ್ತಕರ ಸಂಘದಿಂದ ಸನ್ಮಾನ ಒತ್ತಿನಿಂದ ಮಾಡ್ಬೇಕು ಅಂದ್ಕೊಂಡಿದ್ವಿ. ಆ ಅನಿವಾರ್ಯ ಕಾರಣದಿಂದ ಅವತ್ತು ಮೈಸೂರಿಗೆ ಹೋಗಿದ್ವು. ಮೈಸೂರಿಗೆ ಹೋಗಿರೋದ್ರಿಂದ ಸ್ವಲ್ಪ ತಡವಾದ್ರೂ ಕೂಡ ಇವತ್ತು ನಾವು ಮುಂದಾದ ಪ್ರತಿ ಮೀಟಿಂಗ್ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಮಾಡೋದಂತ ಇವತ್ತು ಎಲ್ಲ ಸೇರ್ಕೊಂಡು ಇವತ್ತು ಮಾಡ್ತಾ ಇದ್ವಿ. ನಾನು ತುಂಬಾ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ. ಇವತ್ತಿನ ಈ ದಿನ ಬರಗೂರು ನರಸಪ್ಪನವರಿಗೆ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಚೆನ್ನೈ ಚೆನ್ನೈನಲ್ಲಿ ನಾಟಕ ಮತ್ತೆ ಕಾದಂಬರಿ ಕುರಿತು ಬರೆದಂಥ ಪುಸ್ತಕಗಳನ್ನು ನೋಡಿ ನಮ್ಗೆ ಗಣಿತ ಮಾಡಿಕೊಂಡು ಪ್ರಶಸ್ತಿ ಘೋಷಣೆ ಮಾಡಿತ್ತು ಸರ್ಕಾರ. ಈಗ ನಮ್ಗೆ ವರ್ತಕರ ಸಂಘದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹ್ಮ್, ಸರಿ.
ನಾಟಕ.